ರಿಷಬ್ ಶೆಟ್ಟಿ ಇರ್ಬೋದು, ರಕ್ಷಿತ್ ಶೆಟ್ಟಿ ಇರ್ಬೋದು, ಅವರು ಎಷ್ಟು ಸಂಭಾವಿತರು, ನಯ ನಡತೆ ವಿಧೇಯತೆ. ಅದು ಎಷ್ಟೇ ಹತ್ರ ಬಿಡಲಿ, ಆಕಾಶಕ್ಕೆ ಹೋದರೂ ಸಂಸ್ಕಾರ ಇಲ್ಲ ಅಂದಮೇಲೆ ಅದು ಒಂದು ವಿಧೇಯತೆ ಇಲ್ಲ ಅಂದಮೇಲೆ ಅದು ಬೆಲೆ ಇಲ್ಲ. ಯಾರಿಗ್ಯಾರು ವಾರ್ನಿಂಗ್ ಕೊಡೋಕ್ಕಾಗಲ್ಲ ಸರ್. ನರಸಿಂಹಲು ಇದು ಅವ್ರ ಪ್ರೆಸಿಡೆಂಟ್, you are all supporting. ಅವ್ರು ಯಾವುದು ಕೆಟ್ಟದಾಗಿ ಮಾತಾಡಿಲ್ಲ, ನೆಗೆಟಿವ್.
ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನನ್ನೆಲ್ಲ ವೀಕ್ಷಕರಿಗೂ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಕರ್ನಾಟಕ ಇಂಡಸ್ಟ್ರಿ ಯಾವ ಮಟ್ಟಿಗಿದೆ, ಅದು ಸಿನಿಮಾ ಇಂಡಸ್ಟ್ರಿ ನೀವೆಲ್ಲರೂ ಕೂಡ ಅಂದ್ಕೊಂಡಂತಿಲ್ಲ ಸಹಜವಾಗಿ. ಈಗ DKಶಿ ಅವರ ಮಾತು ಒಂದೇ ಒಂದು ಮಾತು ಸಂಚಲನವನ್ನು ಮೂಡಿಸ್ತಾ ಇರೋದು ಇಡೀ ರಾಜ್ಯದಲ್ಲಿ. ಕನ್ನಡ ಕಲಾವಿದರು ನಮ್ಮ ಕನ್ನಡ ಸಿನಿಮಾಗಳು ಅಂತ ಬಂದಾಗ, ಜೊತೆಗೆ ಕನ್ನಡದ ಕಾರ್ಯಕ್ರಮಗಳು ಅಂತ ಬಂದಾಗ ಹೇಗೆ ಹಿಂದೆ ಸರಿತಾರೆ, ಅದೇ ನೀವು ಪರಭಾಷೆಗಳಲ್ಲಿ ಅಥವಾ ಯಾವುದೋ ಹಾಲಿವುಡ್ ಅಥವಾ ಬಾಲಿವುಡ್ನಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲಿ ಹೇಗೆ ಓಡಿ ಹೋಗ್ತಾರೆ ಅಂತ ಈ ವಿಚಾರವಾಗಿ DKಶಿ ಅವರು ಆಡಿದಂಥ ಮಾತುಗಳಿಗೆ ಪರ ವಿರೋಧ ಚರ್ಚೆಗಳು ಶುರುವಾಗ್ತಾ ಇದ್ದಾವೆ. ಅದನ್ನು ರಾಜಕೀಯ ಬಣ್ಣದ ಲೇಪನವನ್ನು ಕೂಡ ಅನೇಕರು ಮಾಡ್ತಾ ಇದ್ದಾರೆ. ಅದನ್ನು ನಾವು ಬದಿಗಿದ್ದು ನೋಡೋಣ. ಇನ್ನೊಂದು ಕಡೆ ಇದೇ ರಶ್ಮಿಕಾ ಅವರು ಕನ್ನಡದ ವಿಚಾರವಾಗಿ ಮಾತಾಡಬೇಕಾದ್ರೆ ನಾನು I am from Hyderabad ಅಂತ ಹೇಳೋದ್ರು ಇರ್ಬೋದು. ಒಬ್ಬ ಕನ್ನಡದ ನಟಿ ಕನ್ನಡ ಸಿನಿಮಾಗಳಲ್ಲಿ ಬೆಳೆದು ಕನ್ನಡದಲ್ಲಿ ಗುರುತಿಸ್ಕೊಂಡು ಈ ರೀತಿಯ ಕನ್ನಡವನ್ನು ಕಡೆಗಣಿಸೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ನಿಜ ಅಥವಾ ಎಷ್ಟರ ಮಟ್ಟಿಗೆ ಫಾರಾಗಿ ನಾವು ಅದನ್ನು ಸ್ವೀಕರಿಸಬೇಕು ಅಂತ ಯಾಕೆ ಕನ್ನಡಿಗರು ಮಾತನಾಡ್ತಾ ಇಲ್ಲ, ಕನ್ನಡ ಸಿನಿಮಾ ರಂಗದವರು ವಿರೋಧಿಸ್ತಾ ಇಲ್ಲ, ಜೊತೆಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾಕೆ ಇದನ್ನು ವಿರೋಧಿಸ್ತಾ ಇಲ್ಲ, ಅಧ್ಯಕ್ಷರಾಗಿರ್ಬೋದು ಅಥವಾ ಪದಾಧಿಕಾರಿಗಳಾಗಿರ್ಬೋದು ಯಾರೇ ಆಗಿರ್ಬೋದು ವಿರೋಧಿಸ್ತಾ ಇಲ್ಲ ಅನ್ನೋದಕ್ಕೆ ಕಾರಣಗಳನ್ನು ಕೇಳ್ತಾ ಇವತ್ತು ಮಾಜಿ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವರು ಜೊತೆ ನಾನು ಮಾತನಾಡಲಿಕ್ಕೆ ಅಂತ ಬಂದಿದ್ದೀನಿ. ಸರ್, ಇದನ್ನು ನೀವು ಕೂಲಂಕುಷವಾಗಿ ಗಮನಿಸ್ತಾ ಇದ್ದೀರಿ, ಈ ವಿಷಯದ ಬಗ್ಗೆ ಏನು ಹೇಳ್ತೀರಿ? DKಶಿ ಅವರು ಆಡಿದಂಥ ಮಾತುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ಜೊತೆಗೆ ರಶ್ಮಿಕಾ ಅವ್ರ ಕುರಿತಾಗಿ ನಿಮ್ಮ ವಿರೋಧ ಏನಿದೆ ಸರ್?
ನಾನು ಯಾರು ಪರ ವಿರೋಧ ಮಾತಾಡಲ್ಲ, ವಾಸ್ತವಿಕತೆ ಮಾತಾಡ್ತೀನಿ ನಾನು. ಚಿತ್ರರಂಗ ಅಂದರೆ ಯಾರ ಆಸ್ತಿ ಅದು? ಕನ್ನಡಿಗರ ಆಸ್ತಿ. ಕನ್ನಡ ರಾಜ್ಯ ಭಾಷೆ ಇದ್ದಾಗ ಯಾವತ್ತೂ ಯಾವಾಗಲೂ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಇರೆಸ್ಪೆಕ್ಟಿವ್ ಪಕ್ಷಾತೀತವಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಸಪೋರ್ಟ್ ಮಾಡ್ಕೊತಾನೆ ಬಂದು ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದನೂ ಗೋಕಾಕ್ ಚಳುವಳಿ ತೊಗೊಳ್ಳಿ, ಮಹದಾಯಿ ಯೋಜನೆ ತೊಗೊಳ್ಳಿ, ಇನ್ಯಾವುದರ ವಿಚಾರ ಆಗಲಿ, ಆಮೇಲೆ ನಮ್ಮ ಯಾವುದು ಕಾರ್ಗಿಲ್ ಟೈಮಲ್ಲಿ ಬಂದು ಸ್ಪಂದನೆ ಮಾಡಿದ್ರೆ ಜನಗಳಿಗೆ ಕೆಲಸ ಮಾಡೋಂಥ ಸಂದರ್ಭಗಳಲ್ಲಿ ಜನಾಭಿಪ್ರಾಯಗಳು ಚಿತ್ರರಂಗ ಯಾವತ್ತೂ ಯಾವಾಗಲೂ ಒಂದು ಕೈ ಮೇಲೆ ಇದೆ. ನಾವು ಯಾವಾಗ ಸ್ಪಂದಿಸಿದೀವೋ ಅಂಥದ್ದು ಕಾರ್ಯಕ್ರಮಗಳು ಯಶಸ್ವಿಯಾಗಿದೆ. ಇದೇನಾಯಿತು ಅಂದರೆ DK Shivakumar ಅವರು ಅವ್ರ ವೇದಿಕೆಯನ್ನು ಮಾತಾಡಿದರು, ಅವ್ರ ಅಭಿಪ್ರಾಯನ ಅವ್ರು ತಿಳಿಸಿದ್ದಾರೆ. ಅವರು ಕೂಡ ಒಬ್ಬ ಚಿತ್ರರಂಗಕ್ಕೆ ಸೇವೆ ಇದೆ. ಅವರು ಒಂದು ಟೆಂಟ್ ಮಾಡಿಕೊಂಡು ಸಿನಿಮಾ ಮಾಡಿ ಸಿನಿಮಾ ಬಗ್ಗೆ ಪೂರ್ತಿ ಅರಿವು ಇಟ್ಕೊಂಡವರು. ನಾವು ಇಲ್ಲಿ ಯಾವುದೇ ಪಕ್ಷಕ್ಕೆ ಅವ್ರ ಪರವಾಗಿ ವಿರೋಧ ಮಾತಾಡ್ತಾ ಇಲ್ಲ, ನಾನು ಅರ್ಥ ಮಾಡ್ಕೊಳ್ಳಿ. ಅವ್ರೇನು ಹೇಳಿದ್ರು, ನಾನು ಟೆಂಟ್ ಮಾಡ್ಕೊಂಬಂದೆ, ನಾವು ಒಂದು ಯಾವುದೋ ಒಂದು ವಿಚಾರ ಸಬ್ಜೆಕ್ಟ್ ಬಂದಾಗ, ನೀರಿನ ಜಲ ಸಮಸ್ಯೆ ಬಂದಾಗ ಆವಾಗ ಸಪೋರ್ಟ್ ಮಾಡೋದು ಧರ್ಮ ಅಂತ ವಾಣಿಜ್ಯ ಮಂಡಿಗೆ ಬಂದು, ನಾನು ಯಾವುದೇ ಪಕ್ಷದಿಂದ ಬರ್ತಾ ಇಲ್ಲ, ನಾನು ಆವಾಗ ಸೆಕ್ರೆಟರಿ ಆಗಿದ್ದೆ, ಯಾವುದೇ ಪಕ್ಷದಿಂದ ಬರ್ತಾ ಇಲ್ಲ, ನಾನು ಪಕ್ಷಾತೀತವಾಗಿ ತಾವು ನೀರಿನ ಸಮಸ್ಯೆ ಬರೋದ್ರಿಂದ ತಾವು ಸ್ಪಂದನೆ ಮಾಡಿ ಅಂತ ಹೇಳಿದಾಗ ನಾವು ಕಾರ್ಯಕಾರಿ ಸಮಿತಿ ತೀರ್ಮಾನವನ್ನು ಮಾಡಿದ್ವಿ.
ತೀರ್ಮಾನ ಮಾಡಿದ್ವಿ. ಅಲ್ಲಿ ಯಾರು ಕಾರ್ಯಕರ್ತ ತೀರ್ಮಾನ ವಿರುದ್ಧವಾಗಿ ಯಾರೂ ನಡ್ಕೊಂಡಿಲ್ಲ. ಹೌದು, ನಾವು ಸ್ಪಂದನೆ ಮಾಡಬೇಕು ಅನ್ನೋ ವಿಚಾರ ಬಂದಾಗ ಅವಾಗ ನಾವೇನು ಮಾಡಿದ್ವಿ, ಅವಾಗ ನಾನು ಕೂಡ ಭಾಗಿಯಾಗಿದ್ದೆ. ಬಹುಶಃ ಅವ್ರು ಹೇಳಿದಾಗ ನಾನು ನಿಂತ್ಕೊಂಡು ಹೇಳಿದೆ ಅಲ್ಲಿ ಸಭೆಯಲ್ಲಿ, ತಾನು ಯಾರೋ ಇಬ್ಬರೇ ಹೆಸರು ಹೇಳ್ತಾ ಇದ್ರಿ, ದುನಿಯಾ ವಿಜಯ್, ಸಾಧು ಕೋಕಿಲ ಅಂತ. ಅವರಿಬ್ಬರೇ ಅಲ್ಲ ಸ್ವಾಮಿ, ನಾವು ನಿರ್ಮಾಪಕರು ಕೂಡ ಭಾಳಷ್ಟು ಜನ ಬಂದಿದ್ದೀವಿ, 10-15 ಜನ ಬಂದಿದ್ದೀವಿ, ಸ್ಪಂದಿಸಿದ್ದೀವಿ ಅಂತ ಹೇಳಿದಕ್ಕೆ ನಾವು ಯಾತಕ್ಕೆ ಅಂದರೆ not because of the Congress party or BJP party. ಯಾಕಂದರೆ ಎಲ್ಲ ಪಕ್ಷಗಳು ಬಂದಾಗ ಚಿತ್ರರಂಗಕ್ಕೆ ಪ್ರತಿಯೊಬ್ಬರು ಅವ್ರವ್ರ ರೀತಿಯಲ್ಲಿ ಸೇವೆ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಯಡಿಯೂರಪ್ಪನವರು 60ನೇ ವರ್ಷದ್ದು ನಮ್ಮ ವಾರ್ಷಿಕೋತ್ಸವ ಮಾಡಿದಾಗಲೂ ಸಹಾಯ ಮಾಡಿದ್ದಾರೆ. ಸಿದ್ದರಾಮಯ್ಯವರು ಕೂಡ 50 ಸಿನಿಮಾ ಇದ್ದಾಗ 125 ಸಿನಿಮಾ, 75 ಸಿನಿಮಾ ಜಾಸ್ತಿ ಸಬ್ಸಿಡಿ ಕೊಡುವಂಥ ಕೆಲಸ ಅವರು ಮಾಡಿದ್ದಾರೆ. ಬಸವರಾಜ ಬೊಮ್ಮಾಯಿಯವರು 125 ಸಿನಿಮಾ 200 ಸಿನಿಮಾ ಅವರು ಮಾಡಿದರು. ಅದರಿಂದ ನಾವು ಯಾವೇ ಯಾವ ಸರ್ಕಾರ ಬಂದರೂ ನಾವು ಸ್ಪಂದನೆ ಮಾಡ್ಕೊಂಡು ಬರ್ತಾಯಿದ್ದು ಸತ್ಯ. ಮೊನ್ನೆ ಕರ್ನಾಟಕದಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ, ನಮ್ಮ ಕರ್ನಾಟಕದಲ್ಲಿ ಮಾಡೋದು ಚಿತ್ರೋತ್ಸವಕ್ಕೆ ಒಂದು ಮನ್ನಣೆ ಕೊಟ್ಟಿದೆ ಸರ್ಕಾರ. ಮನ್ನಣೆ ಕೊಟ್ಟು it has been recognised throughout the world, one of the best film festival happening in Bangalore. ಅದಾಗಿದೆ 3 ವರ್ಷದ ಬಗ್ಗೆ ಫಿಲಮ್ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ. ಆವಾಗ ನಮ್ಮ KCN Chandrashekhar ಅವರು ಇವತ್ತು ನೋಮರ್ ಇದನ್ನು ಜೆಂಟಲ್ಮನ್ ಅವರು ಮಾಜಿ ಅಧ್ಯಕ್ಷರಾಗಿದ್ದರು. ಅಲ್ಲಿಗೆ ಫಿಲಮ್ ಫೆಡರೇಷನ್ ಆಫ್ ಇಂಡಿಯಾ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿದ್ದರು, plus South Indian film chamber ಅಧ್ಯಕ್ಷರಾಗಿದ್ದರು. ಅವರು ಥಾಮಸ್ ಡಿಸೋದ ಅವರು, ಸಾರಾ ಗೋವಿಂದರು ದೇರ್ ಸತತ ಪ್ರಯತ್ನವಾಗಿ ಮಾಡಿ ಅವರನ್ನ ಫಿಲಮ್ ಫೆಡರೇಷನ್ ಏನು ಫಿಲಮ್ ಫೆಸ್ಟಿವಲ್ ಮಾಡ್ತಾಯಿದ್ವಿ ಕರ್ನಾಟಕದಲ್ಲಿ, ಅದರ ಅಂತಾರಾಷ್ಟ್ರೀಯ ರೆಕಗ್ನಿಷನ್ ಕೊಡಿಸಿದ್ರು. ಯಾಕೆ ಕೊಡಿಸಿದ್ರು? ಕರ್ನಾಟಕದ ಚಿತ್ರರಂಗ ಬೆಳಿಬೇಕು ಅಂತ. ಚಿತ್ರರಂಗ ಯಾರ್ದು? ನಿರ್ಮಾಪಕರು, ವಿತರಕರು, ಪ್ರದರ್ಶಕರು, ಕಲಾವಿದರು, ಟೆಕ್ನಿಷಿಯನ್ಸು ಅವರು. ಯಾವುದೇ ಸರ್ಕಾರ ಯಾವುದೇ ಕರ್ಮ ಮಾಡಿದ್ರು ಚಿತ್ರರಂಗ ಒಳ್ಳೇದಾಗಬೇಕು ಅಂತ ಮಾಡ್ತಾ ಇರ್ತಾರೆ. ಆ ಮಾಡೋ ಅಂಥ ಸಂದರ್ಭದಲ್ಲಿ ಸ್ಪಂದನೆ ಮಾಡಲ್ಲ ಅಂತ ನೋವಾಗಿದೆ ಅವರಿಗೆ ಅಷ್ಟೇ. ಅದನ್ನು ಅರ್ಥ ಮಾಡ್ಕೊಳ್ಳದೆ ಏನೋ ವೈಭವ ಕರ್ಕೊಂಡು ಒಬ್ಬ ಮನುಷ್ಯನ ದೂಷಣೆ ಮಾಡೋದು ತಪ್ಪು ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ನಾನು ಅವರು 100% ಹಂಗಿದೆ ಹಿಂಗಿದೆ ಹಿಂಗಿದೆ ಅಂತ ಎಲ್ಲ ಪಕ್ಷಗಳಿದ್ದಾಗ ಎಲ್ಲ ಪಕ್ಷಗಳಿಂದ ಎಲ್ಲರೂ ಈಗ ಟೀಕೆ ಮಾಡ್ತಾ ಇರೋದು ಆಪೋಸಿಷನ್ ಪಾರ್ಟಿಯವರು. ಅಲ್ಲಿ ಆಪೋಸಿಷನ್ ಪಾರ್ಟಿ, ನಮ್ಮ ಆಪೋಸಿಷನ್ನ ರೂಲಿಂಗ್ ಎಲ್ಲ ಒಂದೇ, BJPನೂ ಒಂದೇ, ಕಾಂಗ್ರೆಸ್ ಒಂದೇ, JDS ಒಂದೇ, ಎಲ್ಲ ಪಕ್ಷಗಳು ಸಿನಿಮಾಗೆ ಸಹಾಯ ಮಾಡ್ಕೊಂಡೇ ಬಂದಾರೆ. ಅವ್ರ ಸಿನಿಮಾ ವಿಚಾರ ಬಂದಾಗ ಅವ್ರಿಗೆಲ್ಲೋ ಅನಿಸಿರ್ಬೋದು, ಅವ್ರಿಗೆ ಅವ್ರ ಅನಿಸಿಕೆನ ಪ್ರಜಾಪ್ರಭುತ್ವದಲ್ಲಿ ಹೇಳೋವಂಥ ಅನಿಸಿಕೆನ ಅವ್ರಿಗೆ ರೈಟ್ಸ್ ಇದೆ. ಡೆಮೋಕ್ರೆಟಿಕ್ ಸೆಟಪ್ಪಲ್ಲಿ they can talk anything. ಅಂದರೆ ಏನು ಅನ್ವಾಂಟೆಡ್ಲಿ ಮಾತ್ರ ನೀವು ಬಂದಿಲ್ಲ, ನಾವು ಮಾಡೋದ ಟೈಮಲ್ಲಿ ಆ ಥರ ನಾವು ಆದರೂ ಕೂಡ ಮಾಡೋದಿಲ್ಲ, ನಾವು ಮಾಡಬೇಕು ಅಂದರೂ ಮಾಡ್ಬೋದು ಅನ್ನೋ ಬೋಲ್ಡ್ ವಿಚಾರ. ಆ ವರ್ಡ ಅವ್ರು ಮಾತಾಡೋ ಶೈಲಿನೇ ಅದು. ಇದ್ದಿದ್ದನ್ನು ನೇರವಾಗಿ ಮಾತಾಡೋಂಥ ಪ್ರವೃತ್ತಿ DK Shivakumar ಅವರು. ನಾವು ಯಾವುದೇ ಪಕ್ಷಕ್ಕೆ ಹೋಗಳಲ್ಲ, ಯಾವುದೇ ವ್ಯಕ್ತಿಗೆ ಹೋಗಳಲ್ಲ. ಬಟ್ ಇದನ್ನು ದೊಡ್ಡ ವೈಭವೀಕರಣ ಮಾಡ್ಕೊಂಡು ನಮ್ಮ ಕಲಾವಿದರಾಗಲಿ, ತಂತ್ರಜ್ಞ ಆಗಲಿ, ನಿರ್ಮಾಪಕರಾಗಲಿ, ನೋಡಿ ಈಗ ಸಪೋರ್ಟ್ ಮಾಡೋದು ನಮ್ಮ ಧರ್ಮ ಅದು. ಯಾವುದೇ ಕಾರ್ಯಕ್ರಮ ಅಂದ್ರೆ ಧರ್ಮ ಅಲ್ಲಿ ಅದು ಇದು it has been discussion ನಡೀತಾನೆ ಇದೆ ಭಾಳ ಭಾಳ ವರ್ಷಗಳಿಂದ. ನಾವ್ಯಾವುದೋ ಸಿನಿಮಾ ರಂಗದಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಲಿ ಅಷ್ಟೊಂದು ಕೋಟ್ಯಾಂತರ ಕೆಲಸ ಮಾಡಿದಾಗ ಸಿನಿಮಾದವರೇ ಬರೋದಿಲ್ಲ ಅಂತ ಮಾತು ಈಗಿಲ್ಲ. ಅದು ಆವಾಗಿಂದ ಯಾರೂ ಬಾಯಿ ಬಿಟ್ಟಿರಲ್ಲ. ಇದು ನೇರವಾಗಿ ಮಾತಾಡಿದ್ದಕ್ಕೆ ಅವರಿಗೆ ಇವತ್ತು ಆ ರೀತಿಯ ಚರ್ಚೆ ನಡೀತಾ ಇದೆ. ಇದನ್ನು ಊಹಾಪೋಹಗಳಿಗೆ ಜಾಸ್ತಿ ಬೆಲೆ ಕೊಡದೆ ಇದನ್ನು ಇಲ್ಲಿಗೆ ಇಶ್ಯೂ ಕ್ಲೋಸ್ ಮಾಡಿ ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವುದೇ ಸರ್ಕಾರ ಇದ್ದರೂ ನಮಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದು ಅಟಾನಮಸ್ ಬಾಡಿ.
ಯಾವ ಸರ್ಕಾರ ಬಂದರು, ಯಾವ ಪಕ್ಷ ಬಂದರು, ಯಾವುದೇ ಇದೇ ಬಂದರು ನಾವು ಯಾರ ಪಕ್ಷದ ಪರವಾಗಿ ಮಾತಾಡಲ್ಲ, ವಿರೋಧ ನಾವು ಪಕ್ಷದ ಕೆಲಸಕ್ಕೆ ಹೋಗಲ್ಲ, ರಾಜಕೀಯಕ್ಕೆ ಬಣ್ಣ ಹಚ್ಚೋ ಕೆಲಸ ಮಾಡಲ್ಲ. ಜನಗಳಿಗೆ ಸ್ಪಂದನೆ ಮಾಡಿ ರೈತರ ಸಮಸ್ಯೆ ಬರ್ಬೋದು. ಈ ಕಾವೇರಿ ಇಶ್ಯೂ ಬಂದಾಗ ನಾವೇ ಒಂದು ದೊಡ್ಡ ಒಂದು, ನಾನು ಅಧ್ಯಕ್ಷ ಆಗಿದ್ದಾಗ ಒಂದು ಅವಾಗ ಪ್ರತಿಭಟನೆ ಮಾಡಿದ್ವಿ, ಪ್ರತಿಯೊಬ್ಬರು ಬಂದಿದ್ರು ಅವಾಗ. ಹಾಗೆ ಇಂಥದ್ದು ಕೂಡ ಫಿಲಮ್ ಫೆಸ್ಟಿವಲ್ಲು ಈಗ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ರಿಯಲಿ ಅವ್ರಿಗೆ ತುಂಬ ಇಂಟ್ರೆಸ್ಟ್, ಚಿತ್ರರಂಗದಲ್ಲಿ ಭಾಳ ಅಪಾರದ ಪ್ರೀತಿ ಇದೆ, ಗೌರವ ಇದೆ, ಕೆಲಸನೂ ಕೂಡ ಮಾಡ್ಯಾರ. ಈಗ ಮೈಸೂರಲ್ಲಿ 100 ಎಕರೆ ಮಾಡ್ಬೇಕು ಅಂತಿತ್ತು. ನಾನು ಅಧ್ಯಕ್ಷನಾದಾಗ ಅವನು ಇದು ಅದು ಚಿತ್ರನಗರಿ 100 ಎಕರೆ ಬೇಡ 150 ಎಕರೆ ಮಾಡಿ ಅಂತ ಬಿಟ್ಟು ಕನ್ಸರ್ನ್ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ, ಕನ್ಸರ್ನ್ ಇವರಿಗೆ ನಮ್ಮ ವಾರ್ತಾ ಇಲಾಖೆಗಳಿಗೆ ಸೂಚನೆ ಕೊಟ್ಟು ಮೊನ್ನೆ ವೇದಿಕೆ ಮೇಲೂ ಕೂಡ ಹೇಳಿದರು, ಅದೆಲ್ಲಪ್ಪ ಪೇಪರ್ಸ್ ರೆಡಿ ಇದೆಯೇನಪ್ಪ, ಅದೆಲ್ಲ ಫಸ್ಟಾಗಿ ಫಾಸ್ಟಾಗಿ ಮಾಡ್ಬೋದು. ಯಾಕೆ ಮಾಡಿದ್ರು? ಚಿತ್ರರಂಗ ಅದು it is ಹೆಮ್ಮೆ ಫಾರ್ the ಚಿತ್ರರಂಗ. ಇಂಥ ಸಂದರ್ಭಗಳಲ್ಲಿ ನಾವು ಕೂಡ ಇಲ್ಲಿ irrespective of status, level, dignity, ಪ್ರತಿಯೊಬ್ಬರ ಕಲಾವಿದ ಆಗಲಿ, ನಿರ್ದೇಶಕ ಆಗಲಿ, ನಟ ಆಗಲಿ, ಒಬ್ಬ ಕ್ಯಾಮ್ರಾಮನ್ ಆಗಲಿ, ಇನ್ಯಾರೋ ಎಲ್ಲ ಹಂತ ಹಂತವಾಗಿ ಬೆಳೆದಿರೋದಿಲ್ಲ. ಯಾರೂ ಸಡನ್ನಾಗಿ ಹೋಗಿ ಟಾಪ್ ಅಷ್ಟು ಹೋಗಿರಲ್ಲ. ನಮ್ಮ ಬೆನ್ನನ್ನು ನಾವು ನೋಡಿಕೊಂಡು ನಾವೇನು ಮಾಡ್ಬೇಕು ನಾವೇ ಯೋಚನೆ ಮಾಡಿಕೊಂಡು ಆತ್ಮಾವಲೋಕನ ಮಾಡ್ಕೊಂಡು ಮಾಡುವಂಥ ಕೆಲಸ ಮಾಡಬೇಕು. ಚಿತ್ರರಂಗಕ್ಕೆ ಯಾವತ್ತು ಸರ್ಕಾರ ಯಾವ ಸರ್ಕಾರ ಬಂದರೂ ಅವರ ಅವಶ್ಯಕತೆ ಇದ್ದೇ ಇದೆ, ಸಹಾಯ ಮಾಡೋ. ನೋಡಿ, 100% ತೆರಿಗೆ ವಿನಾಯಿತಿ ಕೊಟ್ಟರು ಮಾಡಿ ಥಿಯೇಟ್ರ್ ವಿಚಾರ. ಆವಾಗ ಕೊರೋನಾ ಟೈಮಲ್ಲಿ ಕಟ್ಟೋಕ್ಕಾಗಿದ್ದಕ್ಕೆ 100% ಟ್ಯಾಕ್ಸ್ ಫ್ರೀ ಕೊಟ್ಬಿಟ್ರೆ ತೆರಿಗೆ. ಯಾರು ಕೊಟ್ಟರು? ನಾವು ಯಾವ ಸರ್ಕಾರದ್ದು ಕೊಡುವಾಗ ಅದು corona because of the pandemic ತೊಂದರೆ ಇದು ಕೊಟ್ಟರು. ಇಂಥ ಸಾಕಷ್ಟು ಹೆಲ್ಪ್ಗಳಾಗಿದೆ ನಮಗೆ. 60ನೇ ವರ್ಷದ ಕಾರ್ಯಕ್ರಮ ಮಾಡಿದಾಗ ಇವರು ನಮ್ಮ ಅವಾಗ BJP ಸರ್ಕಾರ ಇತ್ತು, ಅವರು ಕೂಡ ಸಹಾಯ ಮಾಡಿದ್ದಾರೆ, ಕೊಟ್ಟಿದ್ದಾರೆ ನಮಗೆ ದುಡ್ಡು. ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಾದಾಗ they have given fund more than Jayamala ಅವರು ಅಧ್ಯಕ್ಷ ಆಗಿದ್ರು ಅವಾಗ 5 ಕೋಟಿಯಷ್ಟು ಅಮೌಂಟ್ ಕೊಟ್ಟು ಸರ್ಕಾರ ಕೊಟ್ಟಿತ್ತು. ಹಂಗೆ ಸರ್ಕಾರಕ್ಕೂ ನಮಗೂ ಸಂಬಂಧ ಇಲ್ಲ. ನಾವು ಯಾವುದೇ ಸರ್ಕಾರ ಬರಲಿ ಅವ್ರು ಸ್ಪಂದಿಸುವಂಥ ಕೆಲಸ ಅಂದರೆ ರಾಜಕೀಯ ಪಕ್ಷ ಕಾರ್ಯಕ್ರಮ ಹೋಗದೆ ಜನಗಳು ಸ್ಪಂದನೆ ಮಾಡುವಂಥ ಸಮಸ್ಯೆಗಳು ಬಂದಾಗ, ರೈತ ಸಮಸ್ಯೆ ಇರ್ಬೋದು, ಜನ ಸಮಸ್ಯೆ, ನೀರಿನ ಸಮಸ್ಯೆ ಇರ್ಬೋದು, ಜಲ ಭಾಷೆ ಸಮಸ್ಯೆ ಇದ್ದಾಗ ಸ್ಪಂದಿಸುವಂಥ ಕೆಲಸ ವಾಣಿಜ್ಯ ಮಂಡಳಿ ಯಾವತ್ತು ಯಾವಾಗ ಮಾಡ್ತಾ ಬಂದಿದೆ, ಹಿಂದೂ ಮಾಡ್ದೆ ಮುಂದೆ ಮಾಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರವಿ ಗಾಣಿಗ ಅವರು ಇವತ್ತಿನ ಸ್ಟೇಟ್ಮೆಂಟ್ ನೀವು ನೋಡ್ಬೋದು ಸರ್, ಸೂಕ್ಷ್ಮ ಗಮನಿಸೋದು. ನಾವು ಹೋಗಿ ರಶ್ಮಿಕಾ ಮಂದಣ್ಣ ಅವ್ರಿಗೆ ಇನ್ವಿಟೇಷನ್ ಕೂಡ ಕೊಟ್ಟಿದ್ವಿ. ಅವ್ರು ನಾನು ಹೈದರಾಬಾದಲ್ಲಿದ್ದೀನಿ, ನಾನು ಹೈದರಾಬಾದಿಗೆ ಸೇರಿದವಳು ಅನ್ನೋ ರೀತಿಯಾಗಿ ಅವ್ರು ಮಾತನಾಡಿದ್ರು. ಯಾಕೆ ಕನ್ನಡ ಸಿನಿಮಾ ರಂಗದಿಂದ ಬೆಳೆದಿಲ್ವಾ ಅವರು, ಅಥವಾ ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ?
ಈಗ ನೋಡಿದ ರಶ್ಮಿಕಾ ಮಂದಣ್ಣ she ಅದು ನ್ಯಾಷನಲ್ ಇದಾಗ್ಯಾರ.
ಓಕೆ,
ಕನ್ನಡ ಚಿತ್ರ ಕಿರಿಕ್ ಪಾರ್ಟಿ ಒಂದು ಸಿನಿಮಾ ಸಣ್ಣದ ಹೋಗಿದ್ದಾರೆ. ಅವ್ರಿಗೆ ಅದು ಗೊತ್ತಿರಬೇಕು, ಅದು ಅಥವಾ ಹೇಳಿದ್ದಾರೆ ಬಿಟ್ಟು ನನಗಂತೂ ಗೊತ್ತಿಲ್ಲ. ರವಿ ಗಾಣಿಗ ಅವ್ರು ಹೇಳಿದ್ದ ಪಕ್ಷದಲ್ಲಿ ಅಕಸ್ಮಾತ್ ಅವರು ಯಾರು ರಶ್ಮಿಕಾ ಮಂದಣ್ಣ ಹೇಳಿದ ಪಕ್ಷದಲ್ಲಿ ತಪ್ಪಾಗತ್ತೆ. ಕರ್ನಾಟಕದ ನೆಲದಲ್ಲಿ ನಮ್ಮಲ್ಲಿದ್ದು ನಾವು ಬೆಳೆದು ನೋಡಿ, ಅದು ಅವತ್ತು ಆ ಟೈಮಲ್ಲಿ ರಿಷಬ್ ಶೆಟ್ಟಿ ಇರ್ಬೋದು, ರಕ್ಷಿತ್ ಶೆಟ್ಟಿ ಇರ್ಬೋದು, ಅವರು ಎಷ್ಟು ಸಂಭಾವಿತರು, ನಯ ನಡತೆ ವಿಧೇಯತೆ, ಯಾವುದೇ ಕಾರ್ಯಕ್ರಮಗಳಿಗೂ ಅಂಬಾಸಡರ್ ಬಂದಿದ್ದಾರೆ, ಮಾತಾಡ್ತಾರೆ, ಸ್ಪಂದಿಸ್ತಾರೆ, ಎಲ್ಲ ಮಾಡ್ತಾರೆ. ಅಕಸ್ಮಾತ್ ಹೇಳಿದ್ರೆ ಅವ್ರು ತಪ್ಪಾಗತ್ತೆ. ಅದು ಯಾಕಂದ್ರೆ ನಾವೇನಾಗಿದ್ವಿ ಅದು ಫಸ್ಟ್ ನಾವು ಬೆನ್ನು ನೋಡ್ಕೋಬೇಕು. ಅದು ನೋಡಿದ್ರೆ ನಾನು ಬೆಳೆದು ಬಿಟ್ಟಾಗ ಯಾರು ಅದಕ್ಕೆ ಗೌರವ ಸಿಗಲ್ಲ. ಅದು ಎಷ್ಟೇ ಎತ್ತರ ಬೆಳಲಿ, ಆಕಾಶಕ್ಕೆ ಹೋದರೂ ಸಂಸ್ಕಾರ ಇಲ್ಲ ಅಂದಮೇಲೆ, ಅದು ಒಂದು ವಿಧೇಯತೆ ಇಲ್ಲ ಅಂದಮೇಲೆ ಅದು ಬೆಲೆ ಇಲ್ಲ. ಯಾಕಂದ್ರೆ ಹೇಳಿದ ಪಕ್ಷದಲ್ಲಿ ತಪ್ಪು ಅಂತ ನಾನು ಹೇಳ್ತೀನಿ ಸರ್.
ಬಟ್ ಎಲ್ಲರೂ ಸೇಫರ್ ಸೈಡ್ ಆಗ್ತೀರಂತ sir. I am from Hyderabad ಅಂತ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಿದಾಗ ಅದನ್ನೆಲ್ಲವನ್ನು ಕೂಡ ಕೇಳಿಕೊಂಡು, ಜೊತೆಗೆ ಇಲ್ಲಿನ ಒಬ್ಬ ನಟಿ ಅಷ್ಟು ಎತ್ತರಕ್ಕೆ ಬೆಳೆದ ತಕ್ಷಣ ಈ ಮಾತುಗಳನ್ನು
ಆಯಿತು.
ಇದು ನಮ್ಮದು ಸೆಟಪ್ ಹೆಂಗಿದೆ ಗೊತ್ತಾ? Not like other industry.
Okay.
South Indian film chamber ತೊಗೊಳ್ಳಿ, ತಮಿಳ್ನಾಡು ತೊಗೊಳ್ಳಿ, ಆಂಧ್ರ ತೊಗೊಳ್ಳಿ, ಬಾಲಿವುಡ್ ತೊಗೊಳ್ಳಿ, ಹಿಂದಿ ಭಾಷೆಗಳಲ್ಲಿ ವೇದಿಕೆ ನೋಡ್ತೀರಲ್ಲ, ಎಲ್ಲ ಆರ್ಟಿಸ್ಟು ಬಂಚ್ ಆಫ್ ಆರ್ಟಿಸ್ಟ್ ಬರುತ್ತೆ, ನೋಡ್ತಾ ಇರ್ತೀವಿ. ನೀವು ನೋಡಿದ್ವಿ, ನಾವು ನೋಡಿದ್ವಿ. ಅದು ನಮ್ಮಲ್ಲಿ ಆ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳಿ. ಏನೇ ಇರಲಿ, ಇಂಥ ಒಂದು ಕಾರ್ಯಕ್ರಮ ಬಂದಾಗ ನಾವು ಒಗ್ಗಟ್ಟಾಗಿ ಬರಬೇಕು, ಬೇಡ ಡಿಸೈಡ್ ಮಾಡಿ ಅವರು ಸ್ಪಂದನೆ ಮಾಡೋಕ್ಕೆ ಕರೆದ ಪಕ್ಷದಲ್ಲಿ ಇಂಥ ಕಾರ್ಯಕ್ರಮ ಭಾಗವಹಿಸಬೇಕಾಗಿದ್ದು ಒಂದು ಜವಾಬ್ದಾರಿ ಕೂಡ ಇರುತ್ತೆ ಅಂತ ನನ್ನ ಅನಿಸಿಕೆ. ನನ್ನ individual opinion. I don't talk anything about collectively, but ಸರ್ಕಾರ ಮಾಡ್ತಾ ಇರೋದು ಇಂಡಸ್ಟ್ರಿಗೋಸ್ಕರ, ಇಂಡಸ್ಟ್ರಿ ಒಳಿತಿಗೋಸ್ಕರ. ಚಲನಚಿತ್ರೋತ್ಸವ ಅನ್ನೋದು ಎಂಟೈರ್ ವರ್ಲ್ಡ್ ವಾಚ್ ಮಾಡ್ತಾ ಇರುತ್ತೆ. ಇಂಥ ನಾವು ದೊಡ್ಡ ನಾವ್ಯಾರು ಯಾರು ಕೇರ್, ನಿರ್ಮಾಪಕರು ಯಾರು ಕೇರ್ ಮಾಡ್ತಾರೆ ರೀ? ನಿರ್ಮಾಪಕರ ಲೆಕ್ಕಕ್ಕಿಲ್ಲ, ನಾವೆಲ್ಲ ಹೋಗಿದ್ದೀವಿ. ಇನ್ನೂ ನಿನ್ನ ಹೆಸರು ಹೇಳಿದ್ದವರೇ DK Shivakumar ಅವರು. ನಿಜವಾಗ್ಲೂ ಅವರ ದೊಡ್ಡ ರಾಜಕಾರಣಿ, ಅವ್ರಿಗೆ ಅವ್ರದ್ದೇ ಆದ ವರ್ಚಸ್ಸಿದೆ, ಅವ್ರದ್ದೇ ಆದ ಹೆಸರಿದೆ. ಎಲ್ಲಿ ನಿರ್ಮಾಪಕರ ಹೆಸರು ಹೇಳೋದಿಲ್ಲ, ಯಾರು ನಥಿಂಗ್ ಬಟ್ ಸ್ಲೇವ್ಸ್, ಇವರು ಫೇತ್ಫುಲ್ ಆಗ್ಬಿಡ್ತೀವಿ. ಎಲ್ಲಿ ಹೇಳಿದ ನಿರ್ಮಾಪಕ? ಆಮೇಲೆ ನಿಂತು ನಾನು ಹೇಳಿದೆ ಅಲ್ಲೇ, ಸಾರ್ ನಾವು ಹೇ ನೀನು ಇದ್ದೇ ಬಿಡ ಅಂದರು ನನಗೆ. ಹೇಳಿದ್ದು ದುನಿಯಾ ವಿಜಿ ಸಾಧು ಕೋಕಿಲ ಬಿಟ್ಟರೆ ಇಂಡಸ್ಟ್ರಿ ಯಾರಿಲ್ವಾ? ಆ ವಿಚಾರ ಅದನ್ನು ನನಗೆ ಸ್ವಲ್ಪ ನೋವಾಯ್ತದು. ನಿರ್ಮಾಪಕರದ್ದು ಸಿನಿಮಾ ಇಲ್ಲ, ನಿರ್ಮಾಪಕ ಬಂಡವಾಳ ಆಗಿರೋ ಸಿನಿಮಾ ಆಗಲ್ಲ, ನಿರ್ಮಾಪಕ ಕೂಡ ಒಂದು ಬಹುಮುಖ್ಯವಾದ ಪಾತ್ರ ವಹಿಸ್ತಾನೆ ಅಂತ ದಯವಿಟ್ಟು ಸರ್ಕಾರ ಯಾವತ್ತೂ ಗೌರವ, ಯಾಕೋ ಆಕಸ್ಮಿಕ ಅವ್ರು ಗೊತ್ತಿಲ್ಲದೆ ಹೇಳಿರ್ಬೋದು, ಬಟ್ ಅವ್ರ ಬಗ್ಗೆ ನಾವು ಗೌರವ ಇದೆ ಹೇಳಿದ್ದು. ಆ ವಿಚಾರಗಳಲ್ಲಿ ಅದನ್ನು ಯಾವ ಥರ ವಿಮರ್ಶೆ ಮಾಡ್ಕೋಬೋದು, ಹೆಂಗೆ ಬೇಕಾ ತಿಳ್ಕೊಬೋದು. ಇದು ಇಂಡಸ್ಟ್ರಿ ಹ್ಯಾಸ್ ಎವಾಲ್ ಎನಿ ಕಾರ್ಯಕ್ರಮ ಇದ್ದಾಗ ನಾವೆಲ್ಲ ಸ್ಪಂದಿಸುವಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಅದನ್ನು ಇದು my individual opinion sir. Thank you, thank you sir.
ನನ್ನೊಂದು ಕೊನೆಯ ಪ್ರಶ್ನೆ ಸರ್, ಹಾಲಿ ಅಧ್ಯಕ್ಷರ ವಿರುದ್ಧವಾಗಿ ಇದೇ ರವಿ ಗಾಣಿಗ ಅವರು ಇದು ನನ್ನ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಿಮಗೆ, ಆ ರೀತಿಯಾಗಿ ಮಾತನಾಡೋದು ತಪ್ಪು ಅನ್ನೋ ರೀತಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ.
ಯಾರಿಗ್ಯಾರು ವಾರ್ನಿಂಗ್ ಕೊಡೋಕ್ಕಾಗಲ್ಲ ಸರ್. ನರಸಿಂಹಲು ಇದು ಅವ್ರ president, you are all supporting. ಅವ್ರು ಯಾವುದು ಕೆಟ್ಟದಾಗಿ ಮಾತಾಡಿಲ್ಲ, ನೆಗೆಟಿವ್ ಆಗಿ ಮಾತಾಡಿಲ್ಲ. ಪೇಪರ್ ಸ್ಟೇಟ್ಮೆಂಟ್ನ ಸರಿಯಾಗಿ ತಿರುಚಿ ಮಾತಾಡೋದು ತಪ್ಪು, ದೊಡ್ಡ ವಿಷಯ ಅಲ್ಲ. ಅವ್ರು ಮಾತಾಡೋದು ತಪ್ಪು. ಅವ್ರು ಏನೋ ಒಂದು ಫೋರ್ಸಲ್ಲಿ ಮಾತಾಡ್ಬಿಟ್ರೆ ಇಲ್ಲಿ ಕೇಳೋಕ್ಕೆ ಯಾರೂ ಇಲ್ಲ. ಅವ್ರು ಅನ್ಬೋದು, ಅವ್ರು ಅನ್ಬೋದು, ಇವ್ರು ಅನ್ಬೋದು, ಅವರು ಒಂದು ಸಿನಿಮಾಗಳು ಮಾಡಲಿ, ಅವರು ಒಂದು ಚಾನಲ್ ನಡೆಸಿದವ್ರೆ. ಎಲ್ಲರೂ ಹಿನ್ನೆಲೆ ಒಂದೊಂದು ಥರ ಇರುತ್ತೆ. ಎಲ್ಲ ಮನುಷ್ಯನ ಹಂಗಿಲ್ಲ ಇಲ್ಲ. ಎಲ್ಲನೂ ಈಗ ಇವರು Prime Minister of India Modi ಆಗಿದ್ದಾರೆ, ಅವರು ಆ ದೇಶದಲ್ಲಿ ಜನಕ್ಕಾಗತ್ತೆ. ಇದು ರೂಲಿಂಗ್ ಎಂಟೈರ್ ನೇಷನ್ ಅಲ್ವಾ? ಹಾಗೆ ಅವ್ರು ಬಂದು ಆಂಧ್ರ ಬರ್ಬೋದು, ತಮಿಳ್ನಾಡು ಬರ್ಬೋದು, ಕೇರಳ ಬರ್ಬೋದು, ಎಲ್ಲಿಂದನ ಬರ್ಬೋದು. ಅವ್ರು ನಮ್ಮ ಅಧ್ಯಕ್ಷರು. Is elected body, is not nominated. ಆಂಧ್ರದಿಂದ ಬಂದರು, ಅದರಿಂದ ಅವ್ರ ಸಂಬಂಧ ಇಲ್ಲ. It is not his concern. Let you not talk like that. Being a responsible citizen of Karnataka, responsible position handle ಮಾಡ್ತಾ ಇದ್ದವರು, ಮಂಡ್ಯ ಅಂತ ಪ್ರತಿಷ್ಠಿತ ಶಾಸಕರಾದರು ಮಾತಾಡೋ ಮುಂಚೆ ಪರಿಜ್ಞಾನ ಇರಲಿ, ಅವ್ರು ಒಳ್ಳೇದಾಗಲಿ, ಮಾತಾಡೋ ಸರಿ ಮಾತಾಡಲಿ. ಅವರು ಹಂಗೆ ಆಂಧ್ರದಿಂದ ಬಂದರು, ತಮಿಳ್ನಾಡು ಬಂದರು, ಕೇರಳ ಬಂದರು, ಅಲ್ಲಿಂದ ಬಂದರು ಬೇಕಾಗಿಲ್ಲ. ಅದು ಮಾತಾಡಿದ ನಾವು ಕೂಡ ಏನು DK Shivakumar ಅವ್ರ ಬಗ್ಗೆ we have got highest respect about him. Is also exhibitor, is part of our organisation, part of the film industry. ಅವರು ಮಾತಾಡಿದ್ರು, ಅವ್ರು ದೊಡ್ಡವರು. ಇವರು ಏನೋ ಅವ್ರ ಜೊತೆ ಏನೋ ಮಾಡ್ಕೋಬೇಕಂದ್ರೆ ಈ ಥರ ಎಲ್ಲ ನಮ್ಮ ವಾಣಿಜ್ಯ ಮಂಡಳಿಗೆ ತಂಡ್ರಿ ದೂಷಣೆ ಮಾಡಾಗಿದ್ರೆ ನಾವು ಕಡಾಖಂಡಿತ ಖಂಡಿಸ್ತೀವಿ. ನರಸಿಂಹ what has told ಓದಿ ಪೇಪರು, ನೆಗೆಟಿವ್ ಏನು ಮಾತಾಡಿಲ್ಲಲ್ಲ.
DK Shivakumar ಆಗಲಿ ಯಾರದೇ ಬಗ್ಗೆ ಮಾತಾಡಿದಾರಾ? ಸುಮ್ಮ ಸುಮ್ಮನೆ ಯಾಕೆ ಬ್ಲೇಮ್ ಮಾಡ್ತೀರಾ? So it's not wrong. ಅವ್ರು ಮಾತು ವಾಟೇನು ಮಾತು ಅವ್ರಿಗೆ ಇರಲಿ, ಮಾತಾಡ್ತಾ ಇರೋದು ನೋಡಿಬಿಟ್ಟು ಪಬ್ಲಿಕ್ಕಲ್ಲಿ ಜನ ಅಬ್ಸರ್ವ್ ಮಾಡ್ತಿದ್ದಾರೆ. Before they talk something, let him think and speak ಅಂತ ಹೇಳ್ತೀನಿ ಅಷ್ಟೇ.
Thank you sir. ವೀಕ್ಷಕರೇ, ನೋಡಿದ್ರಲ್ವ, ಸುರೇಶ್ ಅವರ ಮಾತಿನಲ್ಲಿ ಕರೆಕ್ಟಾಗಿ ಅವರು correct clear and cut and ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ನಾವು ಒಂದು ಪಕ್ಷಾತೀತವಾಗಿ ಅಥವಾ ಒಂದು ಪಕ್ಷಕ್ಕೆ ಸೀಮಿತವಾಗಿ ಯಾವತ್ತೂ ಕೂಡ ಮಾತನಾಡ್ತಾ ಇಲ್ಲ. ಅವತ್ತಿನ ವೇದಿಕೆಯಲ್ಲೂ DKಶಿ ಅವರು ಹೇಳಿದಾಗಲೂ ಕೂಡ ಅದು ಕೇವಲ ವಿಜಯ್ ಅವರಿಗೆ ಅಥವಾ ಸಾಧು ಕೋಕಿಲ ಅವ್ರಿಗೆ ಸೀಮಿತವಾಗಿರಲಿಲ್ಲ, ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಕೆಲವೊಬ್ಬ ನಟರುಗಳು ಮಾತ್ರ ಸ್ಟೇಟಸ್ಸು ಸ್ಟ್ಯಾಂಡರ್ಡನ್ನು ನೋಡ್ತಾ ಹೋದರೆ ಸಿನಿಮಾ ರಂಗ ಮುಂದುವರಿಯೋದಿಲ್ಲ. ಅದ್ರ ಪರವಾಗಿ ನಾವು ಕೂಡ ಯಾವಾಗಲೂ ಸದಾ ನಿಂತ್ಕೊಳ್ತೀವಿ ಅನ್ನೋದೇ ಅವರೊಂದು ಮಾತು ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.